ಆದರೂ ಸಹ ಇಪ್ಪತ್ತು ಇನ್ನು ಎರಡು ವರ್ಷದಲ್ಲಿ ಅದು ಆ ಪ್ರಾಜೆಕ್ಟು ಲೀಸ್ಗೆ ಮುಗೀತದೆ. ಈಗ ಆ ಪ್ರಾ ಆ ಒಂದು ಏನು ಎಕರೆ ಜಮೀನಿದೆ ಅಷ್ಟನ್ನು ಇವರು ಪವರ್ ಕಾರ್ಪೊರೇಷನ್ಗೆ ಮಾರಿದ್ದಾರೆ, ಅವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಯಾವ ಉದ್ದೇಶದಲ್ಲಿ ಮಾಡಿಕೊಟ್ಟಿದ್ದಾರೆ? ಯಾರು ಇದು ಸರ್ಕಾರ ಆದೇಶ ಇದೆಯಾ?
ಹ್ಞೂ.
ಅವ್ರದ್ದು ಅವರು ತಪ್ಪು ಒಪ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲದೇ ಆಗಿರೋದು. ಅವರೇ ರಿಕ್ವೆಷನ್ ಕೊಟ್ಟಿದ್ದಾರೆ.
ಓಕೆ.
ಯಾರಿಗೆ? ತಹಸೀಲ್ದಾರ್ಗೆ.
ಹ್ಞೂ.
ಗೊತ್ತಾಯ್ತಲ್ಲ. ಇನ್ನೊಂದು ಅವರೇ ರಿಕ್ವೆಸ್ಟ್ ಕೊಟ್ಟು ಈ ನಮ್ಮ ಎ ಡಬ್ಲ್ಯೂನ ಹೋಗಿ ಅವರು ಇದು ಮಾಡಿದ್ದಾರೆ. ಯಾರು?
ಓಕೆ.
ನಮ್ಮ ಎ ಡಬ್ಲ್ಯೂ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಮಾಡಿದ್ದು ಅಂತ ಕೇಳಿದ್ದಾರೆ ಇವರು.
ಓ ಓಕೆ.
ಹ್ಞೂ, ಎಲ್ಲ ಆಗ ಅವ್ರು ಏನೋ ಬೈ ಮಿಸ್ಟೇಕ್ ಆಗಿದೆ, ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಹಾಂ.
ಇವ್ರಿಗೆ ಹೊಟ್ಟೆಗೆ ಏನು ತಿಂದರು? ಅನ್ನ ಇಲ್ಲ ಇವತ್ತು ಮಧ್ಯಾಹ್ನ, ಬೇರೆ ತಿಂತಾರ? ಕೈ ತಪ್ಪೋಗಕ್ಕೆ ಇವರು ಅನ್ನ ತಿಂದೆ ಬೇರೆ ತಿಂತಿದ್ರೆ ಕೈ ತಪ್ಪೋಯ್ತದೆ. ಹಾಂ, ಅನ್ನ ತಿನ್ನಲ್ಲ ಅದು ಒಪ್ಕೊಳ್ಳಿ ಇವರು, ಕೈ ತಪ್ಪೋಗ. ನಾ ಅನ್ನ ತಿನ್ನಲ್ಲ, ನಾ ಬೇರೆ ತಿಂತೀನಿ ಅಂದರೆ ಕೈ ತಪ್ಪೋದು. ಹಾಂ, ಇವ್ರು ನೂರು ಕೋಟಿ ಎಲ್ಲ ಗೊತ್ತಿದೆ. ಹಾಂ, ಹಾಗಾಗಿ ಈಗ ಅವರೇ ಒಪ್ಕೊಂಡಿರೋದ್ರಿಂದ ಈ ಒಂದು ಹೋರಾಟನ ಸರ್ಕಾರ ಮಾ ಹೋರಾಟ ಮಾಡೋಕ್ಕಿಂತ ಮುಂಚೆ ವಾಪಸ್ ಮಾಡಿ ಏನು ಜನಗಳಿಗೆ ತಲುಪಬೇಕು ಅದು ಸರ್ಕಾರಕ್ಕೆ ತಲುಪಬೇಕು. ತಪ್ಪಿತಸ್ಥರು ವಶಪಡಿಸ್ಕೋಬೇಕು. ವಶಪಡಿಸ್ಕೊಂಡ್ರೆ ನಾವು ವಶಪಡಿಸ್ಕೊತೀವಿ. ನೀವು ವಶಪಡಿ ನೋಡಿ, ನಿಮ್ಗೆ ಕೂತಿರೋದು ಇಲ್ಲಿ ನಿಮ್ಮನ್ನು ಸರ್ಕಾರ ಆಳು ಅಂತ, ನಿಮ್ದಲ್ಲ ಸರ್ಕಾರ, ಇಡೀ ಭೂಮಿ ನಿಮ್ದಲ್ಲ. ತಪ್ಪು ಆದರೆ ಆ ಜಮೀನನ್ನ ನಾವು ವಶಪಡಿಸ್ಕೊತೀವಿ, ನಮ್ಮದು ಜಮೀನು ನಿಮ್ದಲ್ಲ. ನೀವು ಐದು ವರ್ಷ ಮಾತ್ರ ಇರೋದು. ಈಗ ಅಧಿಕಾರಿಗಳು ತಪ್ಪು ಒಪ್ಕೊಂಡಿದ್ದಾರೆ. ಈಗ ಅದು ನೀವು ವಾಪಸ್ ಪಡೆದೇ ಹೋದರೆ ಉಗ್ರವಾದ ಹೋರಾಟ ಶುರುವಾಯ್ತದೆ. ಯಾವುದೇ ಕಾರಣಕ್ಕಿದು ಯಾವುದೇ ಆಸೆ ಆಮಿಷಗಳಿಗೆ ನಾವು ಬಲಿಯಾಗದೆ ಈ ಒಂದು ಹೋರಾಟನ ಕೈಗೆ.